ಡಿಜೆ ತ್ಯಜಿಸಿ ದಸರಾ ಆಚರಣೆ ಮಾಡಲು ಎಲ್ಲರ ಸಹಕಾರ ಅಗತ್ಯ ಅಂತ ಕಾವೇರಿ ದಸರಾ ಸಮಿತಿ ಅಧ್ಯಕ್ಷ ಕುಲ್ಲಚಂಡ ಪ್ರಮೋದ್ ಗಣಪತಿ ಹೇಳಿದ್ದಾರೆ. ಗ್ರಾಮ ಪಂಚಾಯಿತಿ ಹಳೆ ಕಟ್ಟಡ ಸಭಾಂಗಣದಲ್ಲಿ ಗೋಣಿಕೊಪ್ಪ ದಸರಾ ಆಚರಣೆಯ ಮಾತೃ ಸಂಸ್ಥೆಯಾಗಿರುವ ಶ್ರೀ ಕಾವೇರಿ ದಸರಾ ಸಮಿತಿ ಮಹಾಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಕಾನೂನಿಗೆ ಗೌರವ ನೀಡಿ ಹಬ್ಬ ಆಚರಣೆ ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ಮಂಟಪ ಸಮಿತಿ ಪದಾಧಿಕಾರಿಗಳು ಯೋಜನೆಯನ್ನ ರೂಪಿಸಿಕೊಳ್ಳಬೇಕಿದೆ. ಈ ಬಾರಿ ಕೂಡ ಅದ್ದೂರಿಯಾಗಿ ದಸರಾ ಆಚರಿಸಲು ಸರ್ವರ ಸಹಕಾರ ಅಗತ್ಯ ಎಂದರು. ಕಳೆದ ಬಾರಿ ಮೂರು ಮಂಟಪ ಸಮಿತಿಗಳಿಗೆ ಡಿಜೆ ಹಾಕಿರುವ ಬಗ್ಗೆ ಪೊಲೀಸ್ ಪ್ರಕರಣ ದಾಖಲಾಗಿರುವ ಬಗ್ಗೆ ಮಂಟಪ ಸಮಿತಿಗಳ ಪದಾಧಿಕಾರಿಗಳು ಈ ಸಂದರ್ಭ ಆಕ್ಷೇಪ ವ್ಯಕ್ತಪಡಿಸಿದರು.
ಅವರು ನಮ್ಮ ಕಲ್ಚರ್ ಕಮಿಟಿದು ಸಂಚಾಲಕರಾಗಿ ಆಯ್ಕೆಯಾಗಿದ್ದಾರೆ. ಇವರು ನಮ್ಮ ಸಲಹೆಗಾರರು, ಎನಿ ಟೈಮ್ ಫುಲ್ ಟೈಮ್ ಸಲಹೆಗಾರರಾಗಿ ಅವರು ಇರ್ತಾರೆ. 46 ವರ್ಷದಲ್ಲಿ ಅವರೇ ಸಲಹೆಗಾರರು ನಮಗೆಲ್ಲರಿಗೆ. ಅವರಿಗೆ ಕೂಡ ಹೃದಯಪೂರ್ವಕ ಸ್ವಾಗತ ಕೋರ್ತಾ. ಪಂಚಾಯತಿನ, ಗ್ರಾಮ ಪಂಚಾಯತಿನ ಉಪಾಧ್ಯಕ್ಷ ಮಂಜುಳಮ್ಮನವರು ಆಗಮಿಸಿದ, ಅವರು ಕೂಡ ಎಲ್ಲರೂ ಕೂಡ ಸ್ವಾಗತ ಕೋರ್ತಾ. ಹಾಗೆ ಲಕ್ಷ್ಮೀ ಅವರಿದ್ದಾರೆ, ಎಲ್ಲರೂ ನನ್ನ ಸರ್ವ ಸದಸ್ಯರಿಗೆ ಸ್ವಾಗತ ಕೋರ್ತೀನಿ. ಈಗ ಅಧ್ಯಕ್ಷರ ಮಾತು ಇಷ್ಟೇ ಕೇಳೋದು. ಕಳೆದ ವರ್ಷ ಏನು ನಿಮ್ಮ ಸಹಕಾರ, ಪೂರ್ಣ ಸಹಕಾರ ನಮ್ಮ ಜೊತೆ ಇತ್ತು. ಬಹುಶಃ ಪತ್ರಿಕೆ ಮಾಧ್ಯಮದವರು, ದೃಶ್ಯ ಮಾಧ್ಯಮದವರು ಕೊಟ್ಟಂತ ನನಗೆ ಸಹಕಾರ, ಹಾಗೆ ಎಲ್ಲ ಸಮಿತಿಯವರು ಕೂಡ, ಮತ್ತು ನನ್ನ ಏನು ಟೀಮ್ ವರ್ಕ್ ಇತ್ತು, ಎಲ್ಲರೂ ಕೂಡ ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟಿದ್ದೀರಿ, ಮಾಡಿದ್ದೀರಿ. ಈ ವರ್ಷ ಕೂಡ ಅದೇ ರೀತಿಯಲ್ಲಿ ಪೂರ್ಣವಾದ ಒಂದು ಸಹಕಾರ ನೀಡಿ ನಮಗೆ ಆಶೀರ್ವಾದ ಮಾಡಬೇಕು. ಇನ್ನೂ ಹೆಚ್ಚಿನ ಕಾರ್ಯಕ್ರಮ ಕೊಟ್ಟು ಈ 46ನೇ ವರ್ಷದ ದಸರಾವನ್ನು ಯಶಸ್ವಿಯಾಗಿ ಮಾಡೋಣ ಅಂತ ತಮ್ಮಲ್ಲೆಲ್ಲ ಮುಖಾಂತರ ಕೇಳ್ಕೊಳ್ತಾ, ಏನು ಈಗ ಇವತ್ತಿನ ಈ ಸಭೆಯನ್ನೇ ಇಲ್ಲಿ ಇಷ್ಟೊತ್ತು ಕೂತು ಆಲಿಸಿ ಯಶಸ್ವಿಗೊಳಿಸಿದ್ದೀರಿ. ಎಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಹಾಗೆ ಪತ್ರಿಕೆ ಮಾಧ್ಯಮದವರಾಗಿರ್ಬೋದು, ಇದೇ ಮಾಡಬೇಡಿ ಅಂತ, ನಿಮಗೆ ಬೇಕೇ ಬೇಕು ಅಂತ ಹೇಳೋದಕ್ಕೆ ಅದೊಂದು ಒಂದು ಟೈಮಿಂಗ್ ಅವಧಿ ಇದೆ, ಅದರಲ್ಲಿ ನಾನು ಆಫ್ ಮಾಡ್ತೀನಿ ಅಂತ ಕೂಡ ಹೇಳಿದ್ರು. ಮೂರು ಜನಕ್ಕೆ ಫೋನ್ ಮಾಡಿ ಹೇಳಿದೆ, ಅವ್ರು ಆಫ್ ಮಾಡಿದ್ರು. ನಿಮ್ಮ ಫೋನ್ ನಿಮ್ಗೆ ಸಿಗ್ಲಿಲ್ಲ, ನೀವು ಆಫ್ ಮಾಡಲಿಲ್ಲ. ಇವರು ಮಾರನೇ ದಿವಸ ಬೆಳಿಗ್ಗೆ ಬರೋದಿದ್ರು ಕೂಡ ಅಲ್ಲಿ ಹಾಕೊಂಡು ಕುಣಿತಿದ್ರು ಮಾರ್ಕೆಟ್ ಅವರೆಲ್ಲ. ಎಷ್ಟು ಸತಿ ತಮ್ಮಲ್ಲಿ ಮನವಿ ಮಾಡಿದ್ದೀನಿ, ಪೊಲೀಸರು ಬಂದು ರಿಕ್ವೆಸ್ಟ್ ಮಾಡಿದಾಗ ಆಫ್ ಮಾಡಿ, ಮತ್ತೆ ಮಾಡೋಣ ಅಂತ. ಅದು ಪುನಃ ಅಲ್ಲಿ SI ಹತ್ರ ಮನವಿ ಮಾಡಿದೆ, ಬಿಡಿ ಮೇಡಮ್ ಒಂದ್ಸರಿ ಆಗಿದೆ ಅಂತ. ಇಲ್ಲದ್ರೆ ಯಾರೋ ಸ್ಕ್ವಾಡ್ ಬಂದಿದ್ದಾರೆ, ಹಿಡ್ಕೊಂಡ್ ಹೋಗ್ಲಿದ್ದಾರೆ, ಅವ್ರನ್ನ ಹಾಕ್ಲೇಬೇಕು ಅಂತ ಹೇಳಿ ಆದ್ಮೇಲೆ ನಿಮ್ಮ ಅದು ನಿಮ್ಮಲ್ಲೇ ಇಟ್ಕೊಂಡಿದ್ದಾರೆ ಅವರು.
ಅವ್ರು ಹೇಳ್ತಾರೆ ಲಾಸ್ಟ್ ಈ ಥರ ಆಗಿದೆ, ನಾವು ಬರಲ್ಲ ಅಂತ ಇಲ್ಲಿ.
ಸಣ್ಣ ಎಕ್ಸಾಂಪಲ್ ಕೊಡ್ತೇನೆ. ನೀವು
ದಯವಿಟ್ಟು ಒಂದು ವಿನಂತಿ, ಇದು ಇವರು ಈಗ ಏನು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇದೆ ಮತ್ತೆ ಡಿಜೆ ಇದೆ, ಅದಕ್ಕೂ ಇದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಯಾಕೆಂದ್ರೆ ಇದು ಆಗಿರೋದು ನೈಟ್.
ಜಡ್ಜ್ಮೆಂಟ್ ಮಾಡಿದ್ದು ತುಂಬಾ ಸಂತೋಷ. ಈ ವರ್ಷ ಕೂಡ ಅದು ಮುಂದುವರಿತು ಅಂತ ಹೇಳ್ತೀನಿ, ಅದಕ್ಕೂ ಸಂತೋಷ ಪಡ್ತೀನಿ. ಮತ್ತೆ ಕಳೆದ ವರ್ಷ ನಮಗೆ ಡಿಜೆ ಮುಖಾಂತರ ದಶಮಂಟಪ ಅಧ್ಯಕ್ಷರು ಕೂಡ ನಮಗೆ ಯಾವುದೇ ಸ್ಪಂದನೆ ಮಾಡಿಲ್ಲ. ಯಾಕಂತಂದ್ರೆ ಡಿಜೆ ನಾವು ಮಾಡ್ತೀವಿ, ಎಲ್ಲರೂ ಮಾಡ್ತೀವಿ ಅಂತ ಮೀಟಿಂಗ್ ಹೇಳಿದ್ರು. ಆದ್ರೆ ನಾವು ಮೀಟಿಂಗ್ ಅಲ್ಲಿ ಟೀಕಾ ಕೊಟ್ಟಿದ್ದು ಮಾತ್ರ ಮೂರು ಸಮಿತಿ ಮಾತ್ರ.
ಅದು ಈಗ
ಸಮಿತಿ ಪ್ರಧಾನ ಕಾರ್ಯದರ್ಶಿ ಕಂದ ದೇವಯ್ಯ, ಖಜಾಂಚಿ ಧ್ಯಾನ್ ಸುಬ್ಬಯ್ಯ, ದಶಮಂಟಪ ಸಮಿತಿ ಅಧ್ಯಕ್ಷ ಜಂಬಡ ಅರಸು ಅಪ್ಪಣ್ಣ, ಕಾವೇರಿ ದಸರಾ ಸಮಿತಿ ಉಪಾಧ್ಯಕ್ಷ ಎನ್ಆರ್ ಶಿವಾಜಿ, ಸಲಹೆಗಾರ ಬಿಎನ್ ಪ್ರಕಾಶ್, ಸಾಂಸ್ಕೃತಿಕ ಸಮಿತಿ ಸಂಚಾಲಕ ಪಾರುವಂಗಡ ದಿಲನ್, ಕೊಡಗು ಜಿಲ್ಲಾ ಕಾಂಗ್ರೆಸ್ ಮಹಿಳಾ ಪ್ರಧಾನ ಕಾರ್ಯದರ್ಶಿ ಪದವಿ ಧನ್ಯ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಮಂಜುಳಾ ಚಂಗಪ್ಪ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು. KODAGU CHANNEL ವರದಿ ಚಂಪಾ ಗಗನ, ಪೊನ್ನಂಪೇಟೆ.
ವಹಿಸಿಕೊಂಡಿರತಕ್ಕಂಥ ಗೋಣಿಕೊಪ್ಪ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಗೋಣಿಕೊಪ್ಪ ಶ್ರೀ ಕಾವೇರಿ ದಸರಾ ಸಮಿತಿಯ ಅಧ್ಯಕ್ಷರು ಆಗಿರ್ತಕ್ಕಂಥ ಕುಲ್ಲಚಂಡ ಪ್ರಮೋದ್ ಗಣಪತಿಯವರು ಈ ಒಂದು 2023-24ನೇ ಸಾಲಿನ ಮಹಾಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡ್ಬೇಕು.
ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ರ ಕಾವೇರಿ ದಸರಾ ಸಮಿತಿ ಅಧ್ಯಕ್ಷರಿಗೆ ತುಂಬಾ ಧನ್ಯವಾದ ಹೇಳ್ತೀನಿ. ಅದೇ ರೀತಿ ಈ ವರ್ಷ ಕೂಡ ದಸರಾ ನಾವು ಆಯೋಗ ಮಾಡುವಾಗ ನಮ್ಮ ಮುಂದೆ ಬಂದು ಜಡ್ಜ್ಮೆಂಟ್ ಮಾಡಿದ್ದು ತುಂಬಾ ಸಂತೋಷ. ಈ ವರ್ಷ ಕೂಡ ಮುಂದುವರಿದು ಅಂತ ಹೇಳ್ತೀನಿ. ಅದಕ್ಕೂ ಸಂತೋಷ ಪಡ್ತೀನಿ. ಮತ್ತೆ ಕಳೆದ ವರ್ಷ ನಮಗೆ ಡಿಜೆ ಮುಖಾಂತರ ದಶಮಂಟಪ ಅಧ್ಯಕ್ಷರು ಕೂಡ ನಮಗೆ ಯಾವುದೇ ಸ್ಪಂದನೆ ಮಾಡಿಲ್ಲ. ಯಾಕಂದ್ರೆ ಡಿಜೆ ನಾವು ಮಾಡ್ತೀವಿ, ಎಲ್ಲರೂ ಮಾಡ್ತೀವಿ ಅಂತ ಮೀಟಿಂಗ್ ಹೇಳಿದ್ರು. ಆದ್ರೆ ನಾವು ಮೀಟಿಂಗ್ ಅಲ್ಲಿ ಸಿಕ್ಕಾಕೊಂಡಿದ್ರು ಮಾತ್ರ ಮೂರು ಸಮಿತಿ ಮಾತ್ರ. ಅದು ಈಗಲೂ ಕೇಸ್ ನಡೀತದೆ. ಅದ್ರ ಬಗ್ಗೆ ದಶಮಂಟಪ ಅಧ್ಯಕ್ಷ ಇದುವರೆಗೆ ಒಂದು ಫೋನ್ ಕೂಡ ಮಾಡಿಲ್ಲ. ಭಯಂಕರ ಬೇಸರದ ವಿಚಾರ. ದಶಮಂಟಪ ಅಧ್ಯಕ್ಷರದ್ದು ರೋಲ್ ಏನು, ದಶಮಂಟಪ ಅಧ್ಯಕ್ಷರು ನಮಗೆ ಬೇಕೆ, ಅವರ ಉದ್ದೇಶಗಳು ಇತ್ತಲ್ಲ ಅಂತ. ಆದ್ರೆ ಅವ್ರು ನಮಗೆ ಸಹಕಾರ ಬೇರೆ ರೀತಿ ಕೊಟ್ಟಿದ್ದಾರೆ. ಆದ್ರೆ ಈ ಒಂದು ವಿಚಾರದಲ್ಲಿ ನಮಗೆ ಮಾತ್ರ ಕೊಟ್ಟಿಲ್ಲ.